ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ನುಡಿಯುವುದನ್ನೇ ಮರೆದು ಪೆರತಂ ನುಡಿಯ ಕೆಲರ್, ನೋಡದಂತೆ ನೋಡೆ ಕೆಲರ್, ಪಾವಳದ ಓಲಿರೆ ಕೆಲರ್, ಒಯ್ಯನೆ ತುಡುಗೇನೋ ಸರಿಸೆ ಕೆಲರು, ಉದಗ್ರಾವ ಉದಗ್ರಾವನಿಪರ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನುಡಿಯುವುದನ್ನೇ ಮರೆತು ಪೆರತಂ ನುಡಿಯೇ ಕೆಲರು, ನೋಡದಂತೆ ನೋಡೆ ಕೆಲರು, ಪಾವಳರ್ಧ ಓಲ್ ಇರೆ ಕೆಲರು, ಒಯ್ಯನೆ ತುಡುಗೆಯಂ ಓಸರಿಸೆ ಕೆಲರು, ಉದಗ್ರಾವನಿಪರು. ಇದರ ಅರ್ಥ ಹೀಗಿದೆ. ದ್ರೌಪದಿ ಯಜ್ಞಶಾಲೆ, ದ್ರೌಪದಿ ಸ್ವಯಂವರ ಮಂಟಪವನ್ನು ಪ್ರವೇಶ ಮಾಡಿದ ಹಾಗೆ ಮಾಡುತ್ತಿರಲು ನುಡಿಯುವುದನ್ನೇ ಮರೆದು ಮರೆತಂ ನುಡಿಯ ಕೆಲರು, ಕೆಲವು ರಾಜಾಧಿರಾಜರು ಮಹಾರಾಜರುಗಳೆಲ್ಲ ಬಂದವರಲ್ಲಿ ಏನು ಮಾತಾಡ್ತಿದ್ರು ಅದನ್ನು ಮರೆತು ಇನ್ಯಾವುದನ್ನೋ ಮಾತಾಡೋದಕ್ಕೆ ತೊಡಗಿದ್ರು. ನೋಡದಂತೆ ನೋಡ ಕೆಲವರು, ಕೆಲವರು ನೋಡಿಯೂ ನೋಡದಾಗೆ ನೋಡ್ತಿದ್ರು. ಕೆಲವರು ತಮ್ಮ ಮೈ ಮೇಲೆ ಹಾವು ಹಾವು ಬಂದವರಾಗಿ ದಿಗಿಲಾಗಿದ್ದರು. ಕೆಲವರು ಕೆಲವರು ತಮ್ಮ ಒಡವೆಗಳನ್ನು ಸುಮ್ಮ ಸುಮ್ಮನೆ ಸರಿಸ್ತಾ ಇದ್ದರು. ಹೀಗೆ ವಿಚಿತ್ರವಾದಂತಹ ಕೆಲವು ತುಂಟಾಟಗಳನ್ನು ನಾವು ಬಾಡಿ ಲ್ಯಾಂಗ್ವೇಜ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ರಾಜರೆಲ್ಲ ಮಾಡೋದಕ್ಕೆ ತೊಡಗಿದರು.